ಇವತ್ತು ನಾವು ಮಾಡ್ತಾ ಇರುವ ರುಚಿಯಾದ ಸರಳವಾದ ಅಡುಗೆ ಅಂದರೆ ದ್ವಾದಶಿ ಕಾಯಿ ಗಂಜಿ. ಇದನ್ನು ತುಂಬ ದೇಹ ಎಲ್ಲ ಉಷ್ಣ ಆಗಿರುವಂಥ ಸಂದರ್ಭದಲ್ಲಿ ಕೂಡ ಮಾಡ್ತಾರೆ. ಹಾಗೆ ಆಷಾಢ ಮಾಸದಲ್ಲಿ ಹಿಂದೆಲ್ಲ ತುಂಬ ಉರಿ ಬಿಸಿಲು, ಆಗ ಕೂಡ ದೇಹವನ್ನು ತಂಪಾಗಿಸುವ ಒಂದು ಉದ್ದೇಶದಿಂದ ಮಾಡ್ತಾಯಿದ್ರು. ಅಷ್ಟೇ ಅಲ್ಲದೆ ಈ ದ್ವಾದಶಿ ಕಾಯಿ ಗಂಜಿಯ ವಿಶೇಷತೆ ಏನು ಅಂದರೆ, ekadashi ಉಪವಾಸ ಮಾಡುವವರು ಮಾರನೆಯ ದಿನ ಉಪವಾಸ ಬಿಡುವಾಗ ಅಂದರೆ ದ್ವಾದಶಿಯ ದಿನ ಇದನ್ನು ಸೇವಿಸುವಂಥ ಒಂದು ರೂಢಿ. ಇದಕ್ಕೆ ಹೆಸರೇ ದ್ವಾದಶಿ ಕಾಯಿ ಗಂಜಿ ಅಂತ. ಈ ಉಪವಾಸವನ್ನು ಮಾಡಿ ಉಪವಾಸ ಕೈ ಬಿಡುವ ಸಮಯದಲ್ಲಿ ಈ ದ್ವಾದಶಿ ಕಾಯಿ ಗಂಜಿ ಸೇವಿಸುವುದು ಒಂದು ಪದ್ಧತಿ ಕೂಡ. ಬನ್ನಿ ಇದನ್ನ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಮೊದಲಿಗೆ ತೊಳ್ಕೊಂಡು ಒಂದು 15 ನಿಮಿಷ ನೆನೆಸಿ ಇರುವಂತಹ ಹೆಸರು ಬೇಳೆಯನ್ನು ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೇನೆ. ಜಾಸ್ತಿ ಹೊತ್ತು ಕೂಡ ನೆನೆಸಿ ಇಟ್ಕೊಳ್ಬೋದು. ನಂತರ ಇದಕ್ಕೆ 1 ಕಪ್ ಬೆಳ್ತಿಗೆ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಯಾವುದೇ ಊಟದ ಹಸಿ ಅಕ್ಕಿಯನ್ನು ನೀವು ಬಳಸಿಕೊಳ್ಬೋದು. ಸೋನಾ ಮಸೂರಿ, ಬಾಸ್ಮತಿ, ಜೀರಾ ರೈಸ್ ಯಾವುದು ಕೂಡ ಬಳಸಿಕೊಳ್ಬೋದು. ಇದಕ್ಕೆ 6 ಕಪ್ ನೀರನ್ನು ಹಾಕ್ಕೊಳ್ಬೇಕು. ನೀರಿನ ಅಳತೆ ಸರಿಯಾಗಿ ಇರಲಿ. ಇದನ್ನೀಗ ದೊಡ್ಡ ಉರಿಯಲ್ಲಿ 5 ಸೀಟಿಯಲ್ಲಿ ಬೇಯಿಸಿಕೊಳ್ಬೇಕು. ಈಗ 5 ಸೀಟಿ ಆದ ಮೇಲೆ ಪ್ರೆಷರೆಲ್ಲ ಹೋಗಿದೆ ನೋಡಿ, ಮೆತ್ತಗೆ ಮೆದುವಾಗಿ ಬೆಂದಿದೆ. ಈ ತರಹ ಬೇಯಬೇಕು ಈ ಗಂಜಿ. ಇದನ್ನೀಗ ಬೇರೆ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. 1 ಕಪ್ ಅಕ್ಕಿ, 1/4 ಕಪ್ ಹೆಸರು ಬೇಳೆ, ಇದಕ್ಕೆ 6 ಕಪ್ ನೀರು ಕಡ್ಡಾಯವಾಗಿ ಹಾಕಲೇಬೇಕಾಗ್ತದೆ. ಇಲ್ಲಾಂದರೆ ಗಂಜಿ ಹೋಗಿ ಇದು ಅನ್ನ ಆಗಿಬಿಡ್ತದೆ, ರುಚಿ ಕೂಡ ಇರೋದಿಲ್ಲ. ಈಗ ಬೇರೆ ಒಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ಅದರಲ್ಲೂ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿದರೆ ತುಂಬಾ ರುಚಿ ಅಂತ ನಾನು ಈ ಥರದ ಗಂಜಿಗಳನ್ನು ಹೆಚ್ಚಾಗಿ ಮಣ್ಣಿನ ಪಾತ್ರೆಯಲ್ಲೇ ಮಾಡ್ಕೊಳ್ಳೋದು. ಇದಕ್ಕೀಗ ತೆಳು ಹಾಲು 2 ಕಪ್ ಹಾಕಿದ್ದೇನೆ. ಅರ್ಧ ಚಮಚ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಇದನ್ನು ಮಿಶ್ರ ಮಾಡಿಕೊಳ್ಬೇಕು. ಈಗ ಇದನ್ನು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಮುಚ್ಚಳವನ್ನು ಮುಚ್ಚಿ 2 ನಿಮಿಷ ಕುದಿ ಬರಲಿಕ್ಕೆ ಬಿಡಬೇಕು. ಈಗ ನೋಡಿ ಇಲ್ಲಿ ಕುದಿ ಬರ್ತಾ ಉಂಟು. ಇದಕ್ಕೆ ಈಗ 2 ಕಪ್ ದಪ್ಪ ತೆಂಗಿನ ಹಾಲನ್ನು ಹಾಕಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಳ್ಬೇಕು. ದಪ್ಪ ತೆಂಗಿನ ಹಾಲನ್ನು ಹಾಕಿ ಮತ್ತೆ ಜಾಸ್ತಿ ಹೊತ್ತು ಕುದಿಸಲಿಕ್ಕೆ ಇಲ್ಲ, ಅದು ಎಣ್ಣೆ ಬಿಡಲಿಕ್ಕೆ ಶುರುವಾಗ್ತದೆ. ಸಣ್ಣ ಉರಿಯಲ್ಲಿ ಇಟ್ಕೊಂಡು 1 ನಿಮಿಷ ಕುದಿಸ್ತಿದ್ರೆ ಸಾಕಾಗ್ತದೆ. ಈಗ ಇಲ್ಲಿ ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. ಚೆನ್ನಾಗಿ ಒಂದ್ಸಲ ಇದನ್ನು ಮಿಶ್ರ ಮಾಡಿಕೊಳ್ಳಿ. ತುಂಬಾ ರುಚಿಯಾಗಿ ಇರ್ತದೆ ಈ ಗಂಜಿ. ಗಂಜಿ ರೆಡಿ ಆಯಿತು. ಇನ್ನು ಒಗ್ಗರಣೆಗೆ 1 ದೊಡ್ಡ ಚಮಚ ತುಪ್ಪ, 2 ದೊಡ್ಡ ಚಮಚ ಒಣ ಕೊಬ್ಬರಿ ತುರಿ, 10 ಕಾಳುಮೆಣಸು, 3 ಲವಂಗ ಹಾಕ್ಕೊಂಡು ಸ್ವಲ್ಪ ಇದನ್ನು ಹುರ್ಕೊಳ್ಬೇಕು. ನಂತರ 1 ಟೀ ಚಮಚ ಸಾಸಿವೆ, 1 ಟೀ ಚಮಚ ಜೀರಿಗೆಯನ್ನು ಹಾಕಿ ಮತ್ತೆ ಒಮ್ಮೆ ಹುರ್ಕೊಳ್ತೇನೆ. ಕೊನೆಗೆ ಸ್ವಲ್ಪ ಕರಿಬೇವಿನ ಎಲೆಯನ್ನು ಹಾಕಿ ಚೆನ್ನಾಗಿ ಒಂದ್ಸಲ ಇದನ್ನು ಹುರ್ಕೊಂಡು ಈಗಾಗಲೇ ಮಾಡಿ ಇಟ್ಟಂತಹ ದ್ವಾದಶಿ ಕಾಯಿ ಗಂಜಿಗೆ ಇದನ್ನು ಒಗ್ಗರಣೆ ಮಾಡಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಬೇಕು. ಒಗ್ಗರಣೆ ನಾವು ಯಾವುದೇ ಒಂದು ಪದಾರ್ಥಕ್ಕೆ ಒಗ್ಗರಣೆ ಮಾಡಿದ ಕೂಡಲೇ ಅದನ್ನು ಮಿಕ್ಸ್ ಮಾಡಬಾರ್ದು. ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ನಂತರ ಮಿಕ್ಸ್ ಮಾಡಿದರೆ ಆ ಘಮ ಅದರಲ್ಲಿ ಹಾಗೆ ಉಳ್ಕೊಳ್ತದೆ.
ಈಗ ಈ ಗಂಜಿಯನ್ನು ಸರಿಯಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಪ್ಲೇಟಿಗೆ ಹಾಕಿ ಸರ್ವ್ ಮಾಡಿದರೆ ತಿನ್ನಲಿಕ್ಕೆ ಅಂತೂ ತುಂಬಾ ರುಚಿಯಾಗಿ ಇರ್ತದೆ. ಸ್ವಲ್ಪ ಉಪ್ಪಿನಕಾಯಿ ಕೂಡ ಇದರ ಸೈಡಲ್ಲಿ ಇಟ್ಬಿಟ್ರೆ ತಿನ್ನಲಿಕ್ಕೆ ಅಂತೂ ತುಂಬಾ ರುಚಿಯಾಗಿ ಇರ್ತದೆ. ಇದನ್ನು ekadashi ಉಪವಾಸ ಮಾಡುವವರು ನಂತರ ಈ ಉಪವಾಸವನ್ನು ಮುಗಿಸುವಾಗ ಅಂದರೆ ಮಾರನೆಯ ದಿನ ದ್ವಾದಶಿಯ ದಿನ ಈ ಗಂಜಿಯನ್ನು ಮಾಡಿ ಸೇವಿಸ್ಬೋದು. ಅಲ್ಲದೆ ದೇಹ ತುಂಬ ತಂಪಾಗಿದೆ ಅನಿಸಿದಾಗ, ಅಂದರೆ ಸ್ವಲ್ಪ ಉಷ್ಣ ಜಾಸ್ತಿ ಆಗಿದೆ ಹೊಟ್ಟೆ ಎಲ್ಲ ಅಂತ ಅನಿಸಿದರೆ ಆ ಒಂದು ಸಮಯದಲ್ಲಿ ಕೂಡ ಇದನ್ನು ಮಾಡಿ ಸೇವಿಸ್ಬೋದು. ಹೊಟ್ಟೆ ತಂಪಾಗಿಸ್ತದೆ ಈ ಗಂಜಿ. ಅಲ್ಲದೆ ಆಷಾಢ ಮಾಸದಲ್ಲಿ ಕೂಡ ಈ ಗಂಜಿಯನ್ನು ಮಾಡಿ ಸೇವಿಸ್ಬೋದು. ಯಾವಾಗ ಬೇಕಾದರೂ ಸೇವಿಸ್ಬೋದಾದಂಥ ಒಂದು ರುಚಿಯಾದ ಗಂಜಿ. ಇದನ್ನು ಬ್ರೇಕ್ಫಾಸ್ಟಿಗೆ ಮಾಡಿಕೊಂಡ್ರೆ ಒಳ್ಳೆಯದು.